ಸಾಲಿಗ್ರಾಮ ತಾಲೂಕು ಕೇಂದ್ರದಲ್ಲಿರುವ ಪ್ರಸಿದ್ಧ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಇಂದು ಬ್ರಹ್ಮರಥೋತ್ಸವವು ಅದ್ದೂರಿಯಾಗಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಜರುಗಿತು. ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ಹಬ್ಬದ ಸಡಗರ ಸದ್ದು ಕಾಣುತ್ತಿದ್ದು, ಶ್ರೀ ಯೋಗ ನರಸಿಂಹಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ವೈದಿಕ ವಿಧಿವಿಧಾನಗಳೊಂದಿಗೆ ಅಭಿಷೇಕ, ಅಲಂಕಾರ, ಅರ್ಚನೆಗಳು ನಡೆಯುವ ಮೂಲಕ ಕಾರ್ಯಕ್ರಮಕ್ಕೆ ಭಕ್ತಿಮಯ ಶ್ರದ್ಧೆಯು ಆರಂಭವಾಯಿತು. ವಿವಿಧ ಬಗೆಯ ಹೂವಿನಿಂದ ದೇವರಿಗೆ ಶೃಂಗಾರ ಮಾಡಲಾಗಿತ್ತು. ಈ ಬಗ್ಗೆ ಮಾತನಾಡಿದ ದೇವಸ್ಥಾನದ ಅರ್ಚಕರಾದ ಶ್ರೀನಿವಾಸ್ ಅವರು, ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ಪೂಜೆ ನೆರವೇರಿಸಲಾಗಿದೆ ಎಂದು ತಿಳಿಸಿದರು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿಪದಭಕ್ತಾದ್ಯಂ ಪಾರಿಷಾತ್ ಪರಸ್ಪರಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಷೇಣಂ ತಮಾಶ್ರಯೇ. ಓಂ ಶ್ರೀಶೈಲೇಶದಯಾಪಾತ್ರಂ ದೇಭಕ್ತ್ಯಾದಿಗುಣಾರ್ಣವಂ ಯತೀಂದ್ರಪ್ರಣವಂ ವಂದೇ ರಮ್ಯಜಾ ಮಾತರಂ ಮುನಿಂ ಲಕ್ಷ್ಮೀನಾಥಸಮಾರಂಭಂ ಮಾದಯಾಮನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಂ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮವ್ಯಾಮೋಹಿತಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋऽಸ್ಯ ದಯೈಕಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಇವತ್ತಿನ ದಿನ ಶ್ರೀ ಯೋಗ ನರಸಿಂಹಸ್ವಾಮಿಗೆ ಮತ್ತು ರಾಮಾನುಜಾಚಾರ್ಯ ಸ್ವಾಮಿಗೆ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಬೆಳಗ್ಗಿನ ಕಾರ್ಯಕ್ರಮ ಬಂದು, ಬೆಳಗ್ಗೆ ಬಂದು ದೇವರಿಗೆ ಸುಪ್ರಭಾತ ಸೇವೆಯಾಗಿ, ಸುಪ್ರಭಾತ ಸೇವೆ ಆದಮೇಲೆ ಅಭಿಷೇಕ ಆಗಿ, ಅಭಿಷೇಕ ಆದ ನಂತರ ದೇವರಿಗೆ ಮಂತ್ರಪುಷ್ಪ ಎಲ್ಲ ಜರುಗಿ, ನೈವೇದ್ಯ ಎಲ್ಲ ಮಾಡಿ, ಅನಂತರ ದೇವರು ರಾಮಾನುಜಾಚಾರ್ಯರು ಪಾದುಕಾ ಸನ್ನಿಧಿಗೆ, ಅಂದರೆ ಭಾಷ್ಯಕಾರರ ಸನ್ನಿಧಿಗೆ ಹೋಗಿದೆ. ಭಾಷ್ಯಕಾರರ ಸನ್ನಿಧಿಯಿಂದ ಅಲ್ಲಿ ವೇದಾಂತ ಶಾಸ್ತ್ರಮೌರ್ಯ ಎಲ್ಲ ಮಾಡಿ, ನಿತ್ಯಾನುಸಂಧಾನ ಎಲ್ಲ ಮಾಡಿ, ಅನಂತರ ಮುಂದೆ ಊರಿನ ಒಳಗಡೆ ಬಂದು, ಊರಿನ ಒಳಗಡೆ ಬಂದ ನಂತರ ಈ ಮಂಟಪದಲ್ಲಿ ನವಗ್ರಹ ಆರಾಧನೆ ಮತ್ತು ನವಗ್ರಹ ಆರಾಧನೆ, ತೇರಿನ ಪ್ರತಿಷ್ಠೆ ಆಗುತ್ತೆ. ತೇರಿನ ಪ್ರತಿಷ್ಠೆ ಆದ ನಂತರ ತೇರಿನ ಪ್ರತಿಷ್ಠೆಗೆ ತೇರಿಗೆಲ್ಲ ಅಭಿಷೇಕ ಆಗುತ್ತೆ. ತೇರಿಗೆ ಅಭಿಷೇಕ ಆದ ನಂತರ ದೇವರು ತೇರ ಮೇಲೆ ಏರ್ತಾರೆ. ತೇರ ಮೇಲೆ ಏರಿದ ಮೇಲೆ ದೇವರು ತೇರ ಮೇಲೆ ಏರಿದ ಮೇಲೆ ಎಲ್ಲ ಮಂಗಳಾರತಿ ಆದ ನಂತರ ದೇವರು ತೇರಲ್ಲಿ ಊರಿನ ಒಳಗಡೆ ಮೆರವಣಿಗೆ ಹೋಗುತ್ತೆ. ವಾದ್ಯದ ಸಮೇತ ಮೆರವಣಿಗೆ ಹೋಗಿ ಬಂದು ಬರೋಷ್ಟರೊಳಗೆ ಸಂಜೆ ಆಗುತ್ತೆ. ಸಂಜೆ ಬಂದು ಶಾಂತ ಸೇವೆ ನಡೆಯುತ್ತೆ. ಶಾಂತ ಸೇವೆ ಅಂದರೆ ಎಳನೀರು ಸೇವೆ ಅಂತ ನಡೆಯುತ್ತೆ. ಸುಸ್ತಾಗಿ ಬಂದಿರ್ತಾರೆ ಸ್ವಾಮಿ ಅಂತ ಒಂದು ಎಳನೀರ ಸೇವೆಯನ್ನು ಮಾಡ್ತಾರೆ. ಆದ್ದರಿಂದ ಇದು ಅದಾದ ನಂತರ ಮಹಾಮಂಗಳಾರತಿಯೊಂದಿಗೆ ಇವತ್ತಿನ ಪೂಜೆನ ಪರಿಸಮಾಪ್ತಿಯಾಗಿ ಮಾಡ್ತೀವಿ. ಶ್ರೀ ಯೋಗ ನರಸಿಂಹಸ್ವಾಮಿ ಭಗವಾನ್.
ಇಷ್ಟು ದಿನಗಳ ಕಾಲ ಎಷ್ಟು 9 ದಿನಗಳ ಕಾಲ ಪೂಜೆ ಮಾಡಿದ್ರಿ, ಯಾವ್ಯಾವ ರೀತಿ ಪೂಜೆ ಮಾಡಿದ್ರಿ?
ಮೊದಲನೇ ದಿವಸ ಬಂದು ಅಂಕುರಾರ್ಪಣ ಹೋಮ, ಮತ್ತು ಇದು ಅಂಕುರಾರ್ಪಣ ಹೋಮ ಆದಮೇಲೆ ಯಾಗಶಾಲಾ ಪ್ರವೇಶ, ಭೇರಿ ತಾಡನ, ಅದಾದ ನಂತರ ಧ್ವಜಾರೋಹಣ, ಧ್ವಜಾರೋಹಣ ನಂತರ ಊರಿನ ಸುತ್ತ ಉತ್ಸವ, ಉತ್ಸವ ಆದ ನಂತರ ಇಲ್ಲಿ ನಡೆಯುವಂಥದ್ದು ಗರುಡ ವಾಹನ ಉತ್ಸವ. ಅದಾದ ನಂತರ ಗರುಡ ವಾಹನ ಉತ್ಸವ ಆದ ನಂತರ ಕಲ್ಯಾಣೋತ್ಸವ ನಡೆಯುತ್ತೆ. ಕಲ್ಯಾಣೋತ್ಸವ ಆದ ನಂತರ ಮಾರನೇ ದಿವಸ ಗಜೇಂದ್ರ ಮೋಕ್ಷ ನಡೆಯುತ್ತೆ. ಗಜೇಂದ್ರ ಮೋಕ್ಷ ಆದ ನಂತರ ಇವತ್ತು ಗಜೇಂದ್ರ ಮೋಕ್ಷ ಆಗಿ ಮಾರನೇ ದಿವಸ ಬ್ರಹ್ಮೋತ್ಸವ ನಡೆಯುತ್ತದೆ. ಬ್ರಹ್ಮೋತ್ಸವ ಆದ ಮಾರನೇ ದಿವಸ ದೇವರಿಗೆ ಶಾಂತಿ ಅಭಿಷೇಕ ನಡೆಯುತ್ತೆ, ಪಂಚಾಮೃತ ಅಭಿಷೇಕ ನಡೆಯುತ್ತೆ. ಅದಾದ ನಂತರ ಅದರ ಸಂಜೆ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಮತ್ತು ರಾತ್ರಿ ಶಯನ ಉತ್ಸವ ನಡೆಯುತ್ತೆ. ಅದಾದ ನಾವು ಮಾರನೇ ದಿವಸ ಓಕುಳಿ ಪೂಜೆ ನಡೆಯುತ್ತೆ. ಓಕುಳಿ ಪೂಜೆಯ ನಂತರ ಉತ್ಸವ ಹೊರಡುತ್ತೆ. ಉತ್ಸವ ಆದ ನಂತರ ಮತ್ತೆ ಬಂದು ಸಂಜೆ ತೆಪ್ಪ ಉತ್ಸವ ನಡೆಯುತ್ತೆ. ತೆಪ್ಪೋತ್ಸವ ಆದ ನಂತರ ತೆಪ್ಪೋತ್ಸವ ಬಂದು
ತೆಪ್ಪೋತ್ಸವ ಯಾವತ್ತಿರುತ್ತೆ?
3.
ಸೋಮವಾರ, ಶುಕ್ರವಾರ, ಶನಿವಾರ, ಭಾನುವಾರ.
ಭಾನುವಾರ.
ಭಾನುವಾರ ತೆಪ್ಪೋತ್ಸವ ಇರುತ್ತೆ. ಅದಾದ ನಂತರ ಸೋಮವಾರ ಮಹಾಭಿಷೇಕ.
ಹಾಂ.
ಮಹಾಭಿಷೇಕ ಆದ ನಂತರ ಪುಷ್ಪ
ಅಲಂಕಾರ.
ಅರ್ಚನೆ ನಡೆಯುತ್ತೆ. ಪುಷ್ಪಾರ್ಚನೆ ನಡೆದು ಪುಷ್ಪಯಾಗ ನಡೆಯುತ್ತೆ. ಪುಷ್ಪಯಾಗ ನಂತರ ದೇವರು ಸಂಜೆ ಹನುಮಂತ ವಾಹನದಲ್ಲಿ ಉತ್ಸವ ಹೊರಡ್ತಾರೆ. ಊರಿನ ಒಳಗಡೆ ಉತ್ಸವ ಹೊರಡ್ತಾರೆ. ಅಲ್ಲಿಗೆ ಪರಿಸಮಾಪ್ತಿಯಾಗುತ್ತೆ. ಈ ಬ್ರಹ್ಮೋತ್ಸವದ ಕಾರ್ಯಕ್ರಮಗಳೆಲ್ಲ ಪರಿಸಮಾಪ್ತಿಯಾಗಿ ಕಾರ್ಯಕ್ರಮ ಮುಗಿಯುತ್ತೆ.
ಅನಂತರ ಬ್ರಹ್ಮರಥೋತ್ಸವದ ಮಹೋತ್ಸವವು ಜರುಗಿದ್ದು, ರಥದ ಮೆರವಣಿಗೆಯಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿ ದೇವರ ದರ್ಶನ ಪಡೆಯಲು ಹರಸಾಹಸ ಪಟ್ಟು ನಿಂತರು. ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳ ಮೂಲಕ ಸಾಗಿತು. ಅದರಲ್ಲಿ ಭಕ್ತರ ಧಾರಾವಾಹಿ ಭಕ್ತಿಗೀತೆಗಳು, ಮೇಳವಾದ್ಯಗಳು ಹಾಗೂ ವಿವಿಧ ಧಾರ್ಮಿಕ ಶೋಭಾಯಾತ್ರೆಗಳೊಂದಿಗೆ ಶ್ರದ್ಧಾ ಭಕ್ತಿಯ ಮೆರುಗು ಆವರಿಸಿದ್ದಿತು. ಭಕ್ತರಿಗೆ ತೀವ್ರ ಉಷ್ಣದಿಂದವಾಗಲು ಸಮಾಜ ಸೇವಕರು ಹಾಗೂ ಪರಿಷತ್ ಸದಸ್ಯರ ನೆರವಿನಿಂದ ಮಜ್ಜಿಗೆ ವಿತರಣೆ ಮಾಡುವ ವ್ಯವಸ್ಥೆ ಮಾಡಲಾಗಿತ್ತು. ಈ ಸೇವೆಯು ಭಕ್ತರಿಂದ ಪ್ರಶಂಸಿತವಾಯಿತು. ಈ ರಥೋತ್ಸವದಲ್ಲಿ ತಾಲೂಕು ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿದ ಭಕ್ತರು, ಮಹಿಳೆಯರು, ಮಕ್ಕಳು ಹಾಗೂ ಹಿರಿಯರು ಸಹಭಾಗಿತ್ವವನ್ನ ಉತ್ಕೃಷ್ಟವಾಗಿ ತೋರಿಸಿದರು. ಈ ರೀತಿಯಾಗಿ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಈ ವರ್ಷವೂ ಬ್ರಹ್ಮರಥೋತ್ಸವವು ಸಾಂಪ್ರದಾಯಿಕತೆ, ಶ್ರದ್ಧೆ ಮತ್ತು ಸಮಾಜ ಸೇವೆಯ ಮಿಶ್ರಣವಾಗಿ ಯಶಸ್ವಿಯಾಗಿ ನೆರವೇರಿತು.
ಬನ್ನಿ ಬನ್ನಿ, ಕಾಲು ತುಂಬ ಇದಾಯ್ತು, ಎಲ್ಲ ಇಷ್ಟ.